ಕೊನೆಗೂ ಬಿ ಬಿ ಪ್ಯಾಲೇಸ್ ಅನ್ನುವಂತಹ ಟಾಸ್ಕ್ ಮುಕ್ತಾಯ ಆಗಿದೆ. ಹಾಗೇನೆ ಐದು ಜನ ಸ್ಪರ್ಧಿಗಳು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಕೂಡ ಆಗಿದ್ದಾರೆ. ಸೊ ಬನ್ನಿ ಹಾಗಾದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿರುವಂತಹ ಆ ಐದು ಜನ ಸ್ಪರ್ಧಿಗಳು ಯಾರು ಅನ್ನೋದರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಒಂದು ದೊಡ್ಡ ಟ್ವಿಸ್ಟ್ ಕೂಡ ಇದೆ, ಅದು ಕೂಡ ನಿಮ್ಗೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಕೂಡ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಸೊ ಇವಾಗ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ Bigg Boss Kannada Season ಹನ್ನೆರಡರ ಒಂಬತ್ತನೇ ವಾರದಲ್ಲಿ ಬಿ ಬಿ ಪ್ಯಾಲೇಸ್ ಅನ್ನುವಂತಹ ಟಾಸ್ಕ್ ಅನ್ನ ಇಟ್ಟು ಐದು ಜನ ಗೆಸ್ಟ್ಗಳನ್ನ ಬಿಗ್ ಬಾಸ್ ಮನೆ ಒಳಗಡೆ ಕರ್ಕೊಂಡ್ ಬರ್ತಾರೆ. ಹಾಗೇನೆ ಅವರು ರೆಸಾರ್ಟಿಗೆ ಬಂದಿದ್ದಾರೆ ಅಥವಾ ಬಿ ಬಿ ಪ್ಯಾಲೇಸ್ಗೆ ಬಂದಿದ್ದಾರೆ. ಮತ್ತೆ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಎಲ್ಲಾ ಸ್ಪರ್ಧಿಗಳು ಅವರಿಗೆ ಎಲ್ಲಾ ಸವಲತ್ತುಗಳನ್ನ ಒದಗಿಸಬೇಕು. ಹಾಗೇನೆ ಅವರನ್ನ ತುಂಬಾನೇ ಒಳ್ಳೆಯ ರೀತಿಯಲ್ಲಿ ಆತಿಥ್ಯವನ್ನ ಒದಗಿಸಿಕೊಡೋ ರೀತಿಯಲ್ಲಿ ಮಾಡೋದು ಇವರ ಕೆಲಸ ಆಗಿರುತ್ತೆ. ಸೊ ಹೀಗಾಗಿ ಈ ವಾರದ ಟಾಸ್ಕ್ ಎಲ್ಲ ತುಂಬಾನೇ ಚೆನ್ನಾಗೇನೆ ಹೋಗಿತ್ತು. ಬಟ್ ಕೆಲವೊಂದಿಷ್ಟು ದೊಡ್ಡ ಎಡವಟ್ಟುಗಳು ಕೂಡ ಆಗಿದಾವೆ, ಸ್ವಲ್ಪ ಅತಿರೇಕ ಕೂಡ ಆಗಿದೆ. ಎಲ್ಲಾ ರೀತಿಯಾದಂತಹ ವರ್ತನೆಗಳು ಕೂಡ ಈ ಸಲ ಆಲ್ಮೋಸ್ಟ್ ಬಿಗ್ ಬಾಸ್ ಅಲ್ಲಿ ಆಗಿದೆ ಈ ವಾರದಲ್ಲಿ. ಕೊನೆಯದಾಗಿ ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಬಿಗ್ ಬಾಸ್ ಒಂದು ವಿಷಯವನ್ನ ಹೇಳಿದ್ರು, ಪ್ರತಿ ದಿನದ ನಂತರ ಕೆಲವೊಂದಿಷ್ಟು ಪಾಯಿಂಟ್ಸ್ ಗಳನ್ನ ಕೊಡ್ಬೇಕಾಗಿರತ್ತೆ ಬಂದಿರುವಂತಹ ಗೆಸ್ಟ್ಗಳು. ಸೊ ಅವ್ರ ಪಾಯಿಂಟ್ ಅನ್ನ ಕೆಲವರಿಗೆ ಕೊಟ್ಟಿದ್ದಾರೆ, ಕೆಲವರಿಗೆ ಕೊಟ್ಟಿಲ್ಲ. ಕೆಲವೊಂದಿಷ್ಟು ವಿಷಯಗಳು ಏನೆಲ್ಲ ಆಯ್ತು ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಗಿಲ್ಲಿಗೆ ಯಾರು ಕೂಡ ಗಿಲ್ಲಿಗೆ ಮೊದಲನೇ ದಿನ ಯಾರು ಕೂಡ ಏನು ಟಿಪ್ಸ್ ಅನ್ನ ಕೊಟ್ಟೇ ಇರ್ಲಿಲ್ಲ. ಸೊ ಟೋಟಲ್ ಆಗಿ ಕೊನೆಯದಾಗಿ ಯಾರ ಹತ್ರ ಹೆಚ್ಚು ಟಿಪ್ಸ್ ಇರುತ್ತೋ ಅಥವಾ ಹೆಚ್ಚು ಅಮೌಂಟ್ ಇರುತ್ತೋ ಸೊ ಅವರೆಲ್ಲ ಕ್ಯಾಪ್ಟನ್ಸಿ ಟಾಸ್ಕ್ ನ ಆಡ್ತಾರೆ ಅಂತ ಬಿಗ್ ಬಾಸ್ ಹೇಳಿದ್ರು. ಸೊ ಅದೇ ರೀತಿಯಾಗಿ ಇವಾಗ ಐದು ಜನ ಸೆಲೆಕ್ಟ್ ಆಗಿದ್ದಾರೆ. ಇವ್ರ ಹತ್ರ ಅತಿ ಹೆಚ್ಚು ಪಾಯಿಂಟ್ಗಳಿದ್ವು. ಹಾಗೇನೆ ಇವರು ಐದು ಜನ ಕೂಡ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ನ ಆಡ್ತಾ ಇದ್ದಾರೆ. ಅವ್ರು ಯಾರು ಅಂತ ನೋಡೋದಾದ್ರೆ ಮೊದಲನೇದಾಗಿ ಆಯ್ಕೆಯಾಗಿರೋದು ಅಭಿಷೇಕ್ ಅವರು. ಯಾಕಂತಂದ್ರೆ ಈ ವಾರದ ಕ್ಯಾಪ್ಟನ್ ಆಗಿದ್ರು ಅವರು, ಹಾಗೇನೆ ಅವರೇನೆ ಬಿ ಬಿ ಮ್ಯಾನೇಜರ್ ಕೂಡ ಆಗಿದ್ರು. ಮತ್ತು ಇವಾಗ ಬಂದಿರುವಂತಹ ಗೆಸ್ಟ್ಗಳು ನೇರವಾಗಿ ಒಂದೊಂದೇ ಸ್ಪರ್ಧಿಗಳಿಗೆ ಟಿಪ್ಸ್ ಅನ್ನ ನೀಡೋ ರೀತಿ ಇರಲಿಲ್ಲ. ಅವರು ಏನೇ ಅಮೌಂಟ್ ಅನ್ನ ಕೊಡೋದಿದ್ರು ಕೂಡ ಮ್ಯಾನೇಜರ್ ಆಗಿರುವಂತಹ ಅಭಿಷೇಕ್ ಅವರಿಗೇನೆ ಕೊಡಬೇಕಾಗಿತ್ತು. ಅಭಿಷೇಕ್ ಅವರು ತಮಗೆ ತಾವು ಸ್ವಲ್ಪ ಉಳಿಸ್ಕೊಂಡು ಉಳಿದಿರೋದನ್ನ ತಮ್ಮ ಸ್ಟಾಫ್ಗಳಲ್ಲಿ ಹಂಚ್ತಾ ಇದ್ರು. ಸೊ ಹೀಗಾಗಿ ಆಬ್ವಿಯಸ್ಲಿ ಅಭಿಷೇಕ್ ಅವರು ತಮಗೆ ತಮ್ಮನ್ನ ತಾವು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಆಡೋದಕ್ಕೆ ಆಯ್ಕೆ ಮಾಡ್ಕೊಂಡೇ ಮಾಡ್ಕೊಳ್ತಾರೆ. ಅದೇ ರೀತಿಯಾಗಿ ಆಯ್ತು ಕೂಡ, ಅವರು ಹೆಚ್ಚು ಪಾಯಿಂಟ್ಸ್ ಅನ್ನ ಇಟ್ಕೊಂಡಿದ್ದಾರೆ. ಸೊ ಹೀಗಾಗಿ ಅವರು ಮೊದಲನೇದಾಗಿ ಸೆಲೆಕ್ಟ್ ಆಗ್ತಾರೆ. ಇನ್ನು ಎರಡನೇದಾಗಿ ಶೆಫ್ ಆಗಿ ಕೆಲಸ ಮಾಡಿರುವಂತಹ ಸೂರಜ್ ಸಿಂಗ್ ಅವರು. ಸೊ ತುಂಬಾನೇ ಚೆನ್ನಾಗಿ ಆಡಿದ್ದಾರೆ ಈ ವಾರ. ಅತ್ಯಂತ ಹೆಚ್ಚು ಪಾತ್ರದಲ್ಲೇನೆ ಇದ್ರು ಇವರು ಕೂಡ. ಹಾಗೇನೆ ಇವ್ರ ಜೊತೆ ರಘು ಅವರು ಕೂಡ ಅದೇ ಒಂದು ಪಾತ್ರದಲ್ಲಿ ಸಿಕ್ಕಿರುವಂತಹ ಪಾತ್ರದಲ್ಲೇನೆ ಜಾಸ್ತಿ ಇದ್ರು, ಪಾತ್ರದಿಂದ ಹೊರಗಡೆ ಬಂದೇ ಇಲ್ಲ. ಬಂದಿರುವಂತಹ ಗೆಸ್ಟ್ಗಳ ವರ್ತನೆ ಅತಿರೇಕ ಆಗ್ತಾ ಇದ್ರು ಕೂಡ ತುಂಬಾನೇ ಚೆನ್ನಾಗಿ ಅದನ್ನ ಹ್ಯಾಂಡಲ್ ಮಾಡಿದ್ರು. ಮತ್ತು ಗಿಲ್ಲಿಯನ್ನ ಮತ್ತೆ ಯಾರಾದ್ರೂ ಒಂದು ಪಾತ್ರವನ್ನ ಬಿಟ್ಟು ಹೊರಗಡೆ ಹೋಗ್ತಾ ಇದ್ರೆ ಅವ್ರಿಗೆ ಕೂಡ ಎಚ್ಚರಿಸ್ತಾ ಈ ಒಂದು ಪಾತ್ರವನ್ನ ತುಂಬಾನೇ ಚೆನ್ನಾಗಿ ತಗೊಂಡು ಹೋದ್ರು ಸೂರಜ್ ಸಿಂಗ್ ಅವರು. ಸೊ ಹೀಗಾಗಿ ಇವರು ಕೂಡ ಹೆಚ್ಚು ಪಾಯಿಂಟ್ ಗಳನ್ನ ಪಡೆದುಕೊಂಡು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿದ್ದಾರೆ. ಮೊದಲನೇದಾಗಿ ಅಭಿಷೇಕ್ ಶ್ರೀಕಾಂತ್, ಎರಡನೇದಾಗಿ ಸೂರಜ್ ಸಿಂಗ್, ಹಾಗೇನೆ ಮ್ಯೂಟೆಂಟ್ ರಘು ಇವರು ಕೂಡ ಆಯ್ಕೆ ಆಗಿದ್ದಾರೆ. ಮತ್ತೆ ಇವರು ಈಗಾಗಲೇ ಎರಡು ಬಾರಿ ಕ್ಯಾಪ್ಟನ್ ಬೇರೆ ಆಗಿದ್ದಾರೆ. ಸೊ ಇವಾಗ ಮತ್ತೆ ಆಯ್ಕೆ ಆಗಿದ್ದಾರೆ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ. ತುಂಬಾನೇ ಚೆನ್ನಾಗಿ ಆಡಿದ್ದಾರೆ ಅಂತಾನೆ ಹೇಳ್ಬಹುದು. ಇವರ ಜೊತೆಗೆ ರಿಸೆಪ್ಷನಿಸ್ಟ್ ಆಗಿರುವಂತಹ ಸ್ಪಂದನ ಅವರು ಆಯ್ಕೆ ಆಗಿದ್ದಾರೆ.
ಸ್ಪಂದನ ಅವರು ಆಕ್ಚುಲ್ ಆಗಿ ಆಯ್ಕೆ ಆಗಿದ್ದಲ್ಲ, ಇಲ್ಲಿ ಅಭಿಷೇಕ್ ಶ್ರೀಕಾಂತ್ ಅವರನ್ನೇ ಅವರನ್ನ ಆಯ್ಕೆ ಮಾಡಿದ್ದಾರೆ ಅಂತಾನೆ ಹೇಳ್ಬಹುದು. ಯಾಕಂತಂದ್ರೆ ಸ್ಪಂದನ ಅವರಿಗೆ ಆಲ್ವೇಸ್ ಇಲ್ಲಿ ಅಭಿಷೇಕ್ ಶ್ರೀಕಾಂತ್ ಅವರು ಸಪೋರ್ಟ್ ಮಾಡ್ತಾನೆ ಇದ್ರು. ಸೊ ಇಲ್ಲೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸ್ಪಂದನ ಅವರು ಚೆನ್ನಾಗಿ ಆಡದೇ ಇರುವಂತಹ ವಾರ ಕೂಡ ಸ್ಪಂದನ ಅವರಿಗೆ ಉತ್ತಮ ಕೊಟ್ಟಂತಹ ಅಭಿಷೇಕ್ ಶ್ರೀಕಾಂತ್ ಅವರು ಇಲ್ಲಿ ಕ್ಯಾಪ್ಟನ್ಸಿ ಟಾಸ್ಕಿಗೆ ಸ್ಪಂದನ ಅವರು ಹೋಗ್ಲಿ ಅಂತ ಹೇಳಿ ಪಾಯಿಂಟ್ಸ್ ಕೊಡೋದ್ರಲ್ಲಿ ಯಾವುದೇ ರೀತಿಯಾದಂತಹ ಆಶ್ಚರ್ಯ ಇಲ್ವೇ ಇಲ್ಲ. ಅದೇ ರೀತಿಯಾಗಿ ಆಯ್ತು ಕೂಡ, ಸ್ಪಂದನ ಅವರು ಕೂಡ ಆಯ್ಕೆ ಆಗಿದ್ದಾರೆ ನಾಲ್ಕನೇದಾಗಿ. ಮತ್ತು ಕೊನೆಯದಾಗಿ ಆಯ್ಕೆ ಆಗಿರೋದು ಧನುಷ್ ಗೌಡ ಅವರು. ಸೊ ಧನುಷ್ ಗೌಡ ಅವರು ಅಭಿಷೇಕ್ ಶ್ರೀಕಾಂತ್ ಅವರಿಗೆ ಈ ಹಿಂದೆ ಲೆಟರ್ ಅನ್ನ ಬಿಟ್ಕೊಟ್ಟಿದ್ರು, ಅವ್ರ ಮನೆಯಿಂದ ಬಂದಿದ್ದು. ಸೊ ಹೀಗಾಗಿ ಧನುಷ್ ಗೌಡ ಅವರಿಗೆ ಫೇವರ್ ಮಾಡದಿದ್ರೆ ಆಗತ್ತಾ ಅಭಿಷೇಕ್ ಶ್ರೀಕಾಂತ್ ಅವರು? ಹಂಡ್ರೆಡ್ ಪರ್ಸೆಂಟ್ ಅವರಿಗೂ ಕೂಡ ಫೇವರ್ ಮಾಡೇ ಮಾಡ್ತಾರೆ. ಅವರಿಗೂ ಕೂಡ ಟಿಪ್ಸ್ ಅನ್ನ ಕೊಟ್ಟಿದ್ದಾರೆ ಸ್ವಲ್ಪ ಜಾಸ್ತಿನೇ ಕ್ಯಾಪ್ಟನ್ಸಿ ಟಾಸ್ಕ್ ನ ಆಡುವಷ್ಟು. ಸೊ ಹೀಗಾಗಿ ಧನುಷ್ ಗೌಡ ಅವರು ಕೂಡ ಸೆಲೆಕ್ಟ್ ಆಗಿದ್ದಾರೆ. ಸೊ ಟೋಟಲ್ ಆಗಿ ಇವಾಗ ಐದು ಜನ ಸೆಲೆಕ್ಟ್ ಆಗಿದ್ದು ಅಭಿಷೇಕ್ ಶ್ರೀಕಾಂತ್, ಸೂರಜ್ ಸಿಂಗ್, ಮ್ಯೂಟೆಂಟ್ ರಘು, ಸ್ಪಂದನ ಸೋಮಣ್ಣ ಹಾಗೇನೆ ಧನುಷ್ ಗೌಡ. ಈ ರೀತಿಯಾಗಿ ಐದು ಜನ ಸ್ಪರ್ಧಿಗಳು ಈ ಸಲದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ದಾರೆ. ಸೊ ಇಲ್ಲಿ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಸೊ ಈ ಒಂದು ಲಿಸ್ಟ್ ಅಲ್ಲಿ ಇಲ್ಲಿ ಮ್ಯೂಟೆಂಟ್ ರಘು ಅವರು ಎರಡು ಬಾರಿ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಈ ಬಾರಿ ಏನಾದ್ರು ಮತ್ತೊಂದ್ಸಲ ಕ್ಯಾಪ್ಟನ್ ಆದ್ರೆ ಕ್ರೇಜಿ ಆಗಿರತ್ತೆ. ಇನ್ನು ಇದರಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ ಅಂತ ವಿಡಿಯೋದ ಸ್ಟಾರ್ಟಿಂಗ್ ಅಲ್ಲೇನೆ ಹೇಳಿದ್ದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಈ ಐದು ಜನ ಏನ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿದಾರೋ ಇವರು ಟಾಸ್ಕ್ ಅನ್ನ ಆಡೋ ರೀತಿನಲ್ಲಿ ಇಲ್ಲ. ಬಿಗ್ ಬಾಸ್ದು ಏನೇನು ಯೋಚನೆ ಏನೋ ಗೊತ್ತಿಲ್ಲ. ಸೊ ಹಾಗಾದ್ರೆ ಯಾರು ಆಡ್ಬೇಕು? ಇವರ ಬದಲಾಗಿ ಆಡ್ಬೇಕಾಗಿರೋದು ಬಿಗ್ ಬಾಸ್ ಮನೆಗೆ ಬಂದಿರುವಂತಹ ಐದು ಜನ ಗೆಸ್ಟ್ಗಳು. ಹೌದು, ಬಿಗ್ ಬಾಸ್ ಮನೆಗೆ ಬಂದಿರುವಂತಹ ಐದು ಜನ ಗೆಸ್ಟ್ಗಳು ಇವರ ಪರವಾಗಿ ಗೇಮನ್ನು ಆಡ್ಬೇಕಾಗಿರತ್ತೆ ಮತ್ತು ಇವರು ತಮ್ಮ ಪರವಾಗಿ ಯಾರು ಆಡ್ಬೇಕು ಅನ್ನೋದನ್ನ ಇವ್ರು ಹೇಳಬಹುದು ಅಥವಾ ಗೆಸ್ಟ್ಗಳನ್ನೇ ಆಯ್ಕೆ ಮಾಡ್ಕೊಳ್ಬಹುದು. ಅದು ಇವಾಗ ಯಾರ ಪರವಾಗಿ ಯಾರು ಗೇಮನ್ನ ಆಡ್ತಾರೆ, ಸೊ ಆ ಒಂದು ಅಪ್ಡೇಟ್ ಆದಷ್ಟು ಬೇಗ ಕೊಡ್ತೀನಿ. ಇದರ ಜೊತೆ ಜೊತೆಗೇನೆ ಯಾರು ಮುಂದಿನ ಕ್ಯಾಪ್ಟನ್ ಆಗ್ತಾರೆ ಅದನ್ನ ಕೂಡ ಆದಷ್ಟು ಬೇಗ ಅಪ್ಡೇಟ್ ಮಾಡ್ತೀನಿ. ಆ ಒಂದು ಅಪ್ಡೇಟ್ಗೋಸ್ಕರ ವೇಟ್ ಮಾಡಿ. ಬಟ್ ಇಂತಹ ಒಂದು ಅನ್ನೆಸೆಸರಿ ಟ್ವಿಸ್ಟ್ ನ ಅವಶ್ಯಕತೆ ಇದೆಯಾ? ಹಂಡ್ರೆಡ್ ಪರ್ಸೆಂಟ್ ನನಗಂತೂ ಅನಿಸ್ತಾ ಇಲ್ಲ. ಯಾಕಂತಂದ್ರೆ ಯಾರೆಲ್ಲ ಆಯ್ಕೆ ಆಗಿದ್ರೋ ಅವರಿಗೇನೆ ಆಡೋದಕ್ಕೆ ಬಿಟ್ರೆ ತಾವು ಕ್ಯಾಪ್ಟನ್ ಆಗೋದಕ್ಕೆ ಅವ್ರೆಷ್ಟು ಎಫರ್ಟ್ ಹಾಕ್ತಾರೆ ಅನ್ನೋದು ತುಂಬಾನೇ ಮ್ಯಾಟರ್ ಆಗುತ್ತೆ. ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆ ಆದ ನಂತರ ಆ ಪವರ್ ಅನ್ನ ಬೇರೆ ಯಾರಿಗೋ ಕೊಡೋದು ನಿಜಕ್ಕೂ ಕೆಟ್ಟದಾಗಿದೆ. ಅವಶ್ಯಕತೆನೇ ಇರಲಿಲ್ಲ ಇಂತಹ ಒಂದು ಮೂವ್ ಅಥವಾ ಇಂತಹ ಒಂದು ಟ್ವಿಸ್ಟ್. ನಿಮ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ ಅದನ್ನ ಕಮೆಂಟ್ ಮಾಡಿ. ಆದಷ್ಟು ಬೇಗ ಇನ್ನಷ್ಟು ಅಪ್ಡೇಟ್ನ ಜೊತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ವಾಪಸ್ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching. Bye.